ಕಲಮ್ಮ, ಕಲಮ್ಮ, ಕಲಮ್ಮನ ಮಾತಾಡ್ಸಕ್ಕೆ ಬಂದಿರಲಿಲ್ಲ. ಏನು ಅನ್ಕಂಡ್ಲೋ ಏನೋ ಕಲಮ್ಮ. ಹ್ಞೂ, ಶಾಂತಕ ಯಾಕೆ ಬರಲೇ ಇಲ್ಲ ಅನ್ಕೊಂಡಿರ್ತಾಳೆ. ಕಲಮ್ಮ, ಅಮ್ಮಣೆ, ಕಲಮ್ಮ. ಶಾಂತಕಯ್ಯ ಬಾ, ನಾನೇ ಬರೋಣ ಅಂತಿದ್ದೆ, ನೀನೇ ಬಂದೆ. ಬಾ ಕೋಕ, ಬರ ಯಾಕ? ನಾನು ಬರೋಣ ಅನ್ಕೊಂತಿದ್ದೆ ದಿನ. ಅವಳ ಸ್ನೇಹ ಎಲ್ಲ ನೋಡಿ ಯಾಕೆ ಅಂತ ಸುಮ್ಮನೆ ಆಗ್ತಿದ್ದೆ. ಅವಜ್ಜಿ ಬೋಲ್ ಬೇಜಾರಾಗೈತೆ ಅಂತ ಅವಳಿಗೆ ಗೊತ್ತಾಗ್ಬೇಕು ನೋಡಿ. ನಮ್ಮ ಅಮ್ಮಯ್ಯನ ಮಾತಾಡಿಸ್ದಂಗಾತು, ನಮ್ಮ ಅಮ್ಮಯ್ಯನ ಅಜ್ಜಿ ಅಂತ ಅನ್ಕೋಬೇಕು ಅಂತ ಸುಮ್ಕಿರ್ತಿದ್ದೆ. ಹ್ಞೂ, ಊರಿಗೆ ಹೋದ್ರಂತ ಕಣಮ್ಮ ಇವತ್ತು ಎದ್ದಾಗ. ಹೋದ್ರಂತೆ, ನನಗೇನು ಗೊತ್ತಿಲ್ಲಮ್ಮ. ಹ್ಞೂ, ನಾನು ಅವತ್ತು ಬಂದಿದ್ಲು, ನಾನು ಮಾತಾಡಿಸ್ಲಿಲ್ಲ. ಯಾವಾಗ ಎಲ್ಲರೂ ಮಾತಾಡಿಸ್ದಂಗಾದ್ರೆ ಆವಾಗ ಬುದ್ಧಿ ಬಂದೈತೆ ಅವಳಿಗೆ. ಹ್ಞೂ, ಮಾತಾಡ್ದಂಗೆ ಸುಮ್ಮನೆ ಇರ್ತಾಳೆ ಅವಳಿ ಪಟ್. ಹ್ಞೂ, ಭಾಗ್ಯ ಮುಂತಾಗ ಹೇಳೋದ್ಲು ಅಂತ. ನಾನು ಯಾತ ಯಾತ ಮಾತಾಡಕ್ಕೆ ಹೋಗಲ್ಲ ಈ ಪಟ್ಟು. ನಾನು ಬದುಕೇನೋ ಅದು ನೋಡ್ಕೊಂಡಿರ್ತೀನಿ ಭಾಗ್ಯ ಆಂಟಿ, ನಾನು ಯಾತ ಮಾತಾಡಕ್ಕೆ ಹೋಗಲ್ಲ ಅಂತ ಹೇಳ್ತಿದ್ಲಂಗೆ. ನೋಡೋಣ ಅದೆಲ್ಲ ಹೆಂಗಿರ್ತಾಳೆ ಅಂದ್ರೆ ಬುದ್ಧಿ ಬಂದೈತಿ. ಹ್ಞೂ, ನಾನು ಯಾವಾಗ ಒಟ್ಟು ನಾನು ಸಾಲ ಮಾಡ್ಕೊಂಡೆ ಇನ್ನಿ ಅಂತ ಹೇಳಿ ಹೇಳಿದ್ನ. ಅದಕ್ಕೆ ಅವಾಗ ಬುದ್ಧಿ ಬಂದೈತೆ ಅವಳಿಗೆ. ಹ್ಞೂ, ಬುದ್ಧಿ ಬಂದೈತಿ, ಚೆನ್ನಾಗಿ ಕಿತ್ಕೊಂಡು ಹೋಗ್ತಾಳೆ. ಸುಮ್ಕೆ ನೀನು ಈ ಪಟ್ಟು ಏನು ಚಿಂತೆ ಮಾಡಬೇಡ, ಚೆನ್ನಾಗಿರ್ತಾಳೆ. ಹೋಗ್ಯಾಳಲ್ಲ, ಚೆನ್ನಾಗಿ ಕಿತ್ಕೊಂಡು ಹೋಗ್ತಾಳೆ. ಹ್ಞೂ, ಚೆನ್ನಾಗಿದ್ರೆ ಸಾಕು. ಏ ಹೋಗಿ, ನನಗಂತ ಇಲ್ಲೋಡು, ವಾರಕ್ಕೆ ಹೋಗಕ್ಕೆ ಮಕ್ಕಿರ್ಲಿಲ್ಲ. ಏ ಯಾರೇನ ಅಂತಾರಪ್ಪ ಮಂಗ ಆಯ್ತಿತ್ತು. ಮೊದಲೇ ಇಲ್ಲಿ ಒಳ್ಳೆಯರಲ್ಲ ನೋಡಿ ಮುಂಡೆ ಯಾತಾದ್ರೂ ಒಂದು ಮಾತಾಡ್ತಾರೆ ಅಂತೇಳಿ ನನ್ಗೆ ವಾರಕ್ಕೆ ಹೋಗೋಕ್ಕೆ ನಾಚಿಕೆದಂಗಾಗಿತ್ತು. ಅವಳಿಂದ ನಾನು ಬೇಜಾರಾಗ್ಬಿಟ್ಟಿತ್ತು, ಎಲ್ಲೆಲ್ಲಿಗೂ ಹೋಗ್ತಿರ್ಲಿಲ್ಲ. ಯಾರಪ್ಪ ಅಂತ ಹೇಳಿ ನಾನು ನಿಮ್ಮಂತ ಕೂಡ ಬಂದಿಲ್ಲ. ನಾನು ಅವಳು ಯಾವಾಗ ಹಂಗೆ ಮಾಡಿಲ್ಲ, ನಾನು ಅದಕ್ಕೆ ನಿಮ್ಮಂತ ಕೂಡ ಬರಲಿಲ್ಲ. ನಾನು ಹಂಗೆ ಅನ್ಕೊಂಡು ಕಾಲಂ ಬರ್ತಿದ್ಲು, ಯಾಕೆ ಬರಲೇ ಇಲ್ಲ ನಮ್ಮಂತಕ್ಕೆ, ಏನಾನ ನಮ್ಮ ಮೇಲೆ ಏನಾನ ಬೇಜಾರಾಗಿದ್ಲು ಅಮ್ಮಂಗಾತ್ ನನಗೆ. ಹ್ಞೂ, ನಮ್ಮ ಮೇಲೆ ಏನಾನ ಬೇಜಾರು ಮಾಡ್ಕೊಂಡ್ಲು ಏನೋ ಕಲಮ್ಮ, ಯಾಕತ್ತು ಬರಲಿಲ್ಲ ಅಮ್ಮಂಗಾತ. ಅದಕ್ಕೆ ನಾನೇ ಬಂದಿವತ್ತು. ಇಲ್ಲ ಕಣಕ್ಕ, ನಿನ್ನ ಮೇಲೆ ಯಾಕೆ ಬೇಜಾರು ಮಾಡ್ಕೊಂಬನಿಲ್ಲ, ಅವಳ ಮೇಲೆ ಬೇಜಾರು ಅವತ್ತು. ಯಾವಾಗ ನಾನು ಇಲ್ಲೇ ಇರ್ತೀನಿ ಬಾಡಿಗೆ ಮನೆ ಮಾಡ್ಕೊಂಡು ಅಂತ ಅಂದ್ಲ. ಯಾರು ಹೇಳಿರು ಪಾಪ ಅವ್ರ ಮಾಮ ಬಾರಮ್ಮ ಅಲ್ಲಿಗೆ ಅಂತ ಮುಂದೆ ಕರೀತು. ಅದಕ್ಕೆ ಇಲ್ಲ ನಾನು ಬರಲ್ಲ ಅಂದ. ಅದಕ್ಕೆ ನನಗೆ ಆವಾಗಲೇ ಬೇಜಾರಾಗ್ಬಿಡ್ತು. ಪಾಪ ಅವ್ರ ಸೀತಮ್ಮನೂ ಅಣ್ಣ ಎಂತ ಚೆನ್ನಾಗಿ ಬೆಲೆ ಕೊಟ್ಟು ಕರ್ದವ್ರೆ, ಹೋಗ್ಬೇಕಾ ಇಲ್ಲ ಅವಳಿ ಮುಂಡೆ, ಇಲ್ಲೇ ಇರ್ತೀನಿ ನನ್ನ ಅಜ್ಜಿನ ಕೇಳ್ಕೊಂಬತ್ತೀನಿ ಅಂತ ಅಲ್ಲಿಗೆ ಬಂದ್ಲು. ಇಲ್ಲದ ಥರ ಮಾಡಿಲ್ಲ. ನನಗೆ ಅದಕ್ಕೆ ಬೋಲ್ ಬೇಜಾರು ಹತ್ತಿಸ್ಬಿಡ್ತು. ಹ್ಞೂ, ಮನಸ್ಸಿಗೆ ಬೋಲ್ ಬೇಜಾರಾದಂಗೆ ಆಗ್ಬಿಡ್ತಾ. ಅದಕ್ಕೆ ನಾನು ಏನಾನ ಮಾಡ್ಕೊಂಡು ನಾಳಾಗ ಹೋಗ್ಲಿ ಅಂತ ಸುಮ್ಮನೆ ಆಗ್ಬಿಟ್ಟೆ. ಕೊನೆ ರೋಸ್ ನಾನು ಯಾತು ಹೇಳಕ್ಕೆ ಹೋಗ್ಲಿಲ್ಲ, ಬೈಯಕ್ಕೆ ಹೋಗ್ಲಿಲ್ಲ, ಒದ್ಯಕ್ಕೆ ಹೋಗ್ಲಿಲ್ಲ, ಯಾತು ಹೇಳಲಿಲ್ಲ ನಾನು. ಅದಕ್ಕೆ ಒಂದು 2 ದಿನ ಮಾತಾಡ್ಸೋದು ಬೇಡ, ನಮ್ಗೇನ ಹೋಗಿದ್ಕೆ ಬೋಲ್ ಸಂತೋಷ ಆತಮ್ಮ. ಹ್ಞೂ, ಬುದ್ಧಿ ಕಲ್ತ್ಕೊಂಡು ಹೋದ್ಲು ಅಂತ ಹೇಳಿದ್ಕೆ ನನಗೇನೋ ಬೋಲ್ ಸಂತೋಷ ಆದಂಗಾತು. ಹ್ಞೂ, ಒಂದು 2 ದಿನ ಸುಮ್ಕಿರು, ಆಮೇಲೆ ತೀರ ಹೋಗಿ ನಾವೇ ಮಾತಾಡ್ಸ್ಕೊಂಬರಕ್ಕಾಗುತ್ತೆ. ಹ್ಞೂ, ನೋಡಿ ನನಗೂ ಹೇಳಿಲ್ಲ ನಿನಗೂ ಹೇಳಿಲ್ಲ, ಸುಮ್ಮನೆ ಹೋಗಿ ಅವಳು ಯಾರು ಮಾತಾಡ್ಸಲ್ಲ ಅಂಬೋದು ಗೊತ್ತು, ಅದಕ್ಕೆ ಸುಮ್ಮನೆ ಹೋಗಿ ಅವಳು. ಹ್ಞೂ, ಒಂದು 2 ದಿನ ಆಗಲಿ ಹಂಗಿರಲಿ. ಹ್ಞೂ, ಆಮೇಲೆ ಹೋಗಿ ನಾನು ನೀನು ಮಾತಾಡ್ಸ್ಕೊಂಬರೋಣ. ಹ್ಞೂ, ಊರಿಗೆ ಹೋಗೋಣ ಹಂಗೆ. ಹ್ಞೂ, ಇವಾಗ ಒಂದು 2 ದಿನ ಸದ್ಯಕ್ಕೆ ಮಾತಾಡಿಸ್ಬೇಡ, ಸುಮ್ಕಿ ಒಂದು 2 ದಿನ. ಅವಳು ಇನ್ನಾನ ಹೋಗಿ ಒಂದು 2 ದಿನ ಇರಲಿ ಅಲ್ಲಿ. ಹ್ಞೂ, ಹೋಗಿ ಅವ್ರ ಸೀತಮ್ಮ ಫೋನ್ ಮಾಡಿದ್ಲು, ಯಾತು ಮಾತಾಡಿಲ್ಲ ಅಂತೆ.
ಎಲ್ಲ ಅವಳ ಕೆಲಸ ಅವಳು ಮಾಡಿದಾಳೆ ಕಣಮ್ಮ, ಯಾತು ತುಟಿ ಎರಡು ಮಾಡಿಲ್ಲ, ಮಾತಾಡಿಲ್ಲ ಅಂತ ಅಂದ್ಲು. ನಿನಗೆ ಹೇಳು ಬಂದ್ಲೇನಮ್ಮ ಅಂದ್ಲು ನಮ್ಮ ಸೀತಮ್ಮ. ಇಲ್ಲ ಕಣಮ್ಮ, ನನಗೇನು ಹೇಳೋಗಿಲ್ಲ ಏನಿಲ್ಲ, ಅವಳ ಪಾಡಿಗೆ ಅವಳು ಬಂದವಳೆ ಅಂತ ಅಂದೆ. ಅದಕ್ಕೇನೆ ಚೆನ್ನಾಗೈದಾಳ ಕಣಮ್ಮ ಬಂದಾಗಿಂದ ಅಂದ್ಲು. ಚೆನ್ನಾಗಿರ್ಲಮ್ಮ, ನಾವು ಒಂದಿನ ಚೆನ್ನಾಗಿದ್ರು ಬಂದು ನಾನು ಅವರಮ್ಮ ಬಂದು ಓದ್ತೀವಿ ಅಂತ ಹೇಳ್ದೆ ನಾನು. ಚೆನ್ನಾಗಿದ್ದಾಳೆ ಅಂದ್ರೆ ಖುಷಿ ಆಗುತ್ತೆ ಯಾಕ ನೀನೇನೋ ನಾನು ಚೆನ್ನಾಗಿದ್ದಾಳೆ ಅಂದ್ಬಿಟ್ರೆ ಭಾಳ ಮನಸ್ಸಿಗೆ ಒಂಥರ ನೆಮ್ಮದಿ ಆಗುತ್ತೆ, ನೆಮ್ಮದಿ ಸಿಗುತ್ತೆ. ಮಕ್ಕಳು ಚೆನ್ನಾಗಿದ್ದಾವೆ ಅಂದ್ರೆ ತಂದೆ ತಾಯಿಗೆ ಬಂದು ನೆಮ್ಮದಿ. ಮಕ್ಳಿಗೆ ಒಂದಿಟ್ಟು ಕೆಟ್ಟದಾಯ್ತು ಅಂದ್ರೆ ಯಾರು ಸಹಿಸ್ಕೊಂಬಕ್ಕಾಗುತ್ತೆ ಹೇಳ ಯಾಕ? ಯಾವ ತಂದೆ ತಾಯಿನೂ ಸಹಿಸ್ಕೊಂಬಕ್ಕಾಗಲ್ಲ, ಅರ್ಗಿಸ್ಕೊಂಬಕ್ಕಾಗಲ್ಲ. ಮಕ್ಕಳಿಗೆ ತಂದೆ ತಾಯಿ ಬಿಟ್ರೆ ಇನ್ಯಾರು ಅಂತದ್ದು ಬಯಸಲ್ಲ ಕಣ ಯಾಕ. ನನಗೆ ನನ್ನ ಮಗಳಿಗೆ ನೋಡಪ್ಪ ಹೆಂಗಾಯ್ತು ಅಂಬೋದನ್ನ ನನಗೆ ಚಿಂತೆ ಆಗಿತ್ತು. ನೋಡಪ್ಪ ನನ್ನ ಸ್ನೇಹ ಹಿಂಗೆ ಆತಲ್ಲ ಅಂತ. ಹೆಂಗೆ ಬಿಡು ಚೆನ್ನಾಗಿದ್ದಾಳೆ ಅಂದರೆ ನನಗೆ ಇವಾಗ ಒಂಥರ ನೆಮ್ಮದಿ ಆದಂಗೆ ಆಗುತ್ತೆ. ಹೋಗ್ಯಾಳೆ ಎಂಬ ಸುದ್ದಿ ಕೇಳೋ ಒಂಥರ ನೆಮ್ಮದಿ ಆಯ್ತು, ಚೆನ್ನಾಗಿದ್ದಾಳೆ ಅಂತ ಹೇಳಿದ್ಲು ಅವ್ರ ಸೀತಮ್ಮ ಅಂದಲ್ಲ, ಅದನ್ನ ಕೇಳಿ ಇನ್ನೂ ಒಂಥರ ನೆಮ್ಮದಿ ಆಯ್ತು ನನಗೆ. ಹೆಂಗ ಬೀಳತ್ತ ಚೆನ್ನಾಗಿದ್ರೆ ಸಾಕು. ಕೂಕ ಸುಗುಣ ಕೂಕ ಓದ್ಲೇಳು, ಒಳ್ಳೆ ಬುದ್ಧಿ ಕಲ್ತ್ಕೊಂಡಿದ್ಲು. ಪ್ರೀತಿನೂ ನಮ್ಮ ಪ್ರೀತಿ ಭೂಮಿ ಎಲ್ಲ ನೆನ್ನೆ ಹೇಳೇರೊಂದಿಟ್ಟು. ನಿಮ್ಮಮ್ಮಗೆ ಯಾಕೆ ನೋವು ಕೊಡ್ತೀಯಾ ಅಂತ ಹೇಳಿ ಹೇಳೇವ್ರೆ. ಏನೋ ಇದ್ಮೇಲೆ ನಮ್ಗೆ ಗೊತ್ತಾಗೋದು. ವ್ಯವಸ್ಥೆ ಇರ್ತಾಳಂಗೆ ನೋಡೋಣ. ಒಂದು ತಿಂಗಳಂಗೆ ಇರಲಿ, ಆಮೇಲೆ ಹೋಗ್ತೀರಾ ನಾನು ಶಾಂತಕೈ ನೋಡ್ಕೊಂಡು ಮಾತಾಡ್ಸ್ಕೊಂಬರ್ತೀವಲ್ವೇನೆ ಅಕ್ಕ? ಅದೇ ಇನ್ನೊಂದೆರಡು ದಿವಸ ಬಿಟ್ಟು ಹೋಗ್ಬೇಕು, ಈಗಲೇ ಹೋದರೆ ಅವಳಿಗೆ ಏನೋ ಒಂಥರ ಆಗ್ಬಿಡ್ತೀವಿ. ಇನ್ನೊಂದೆರಡು ದಿನ ಬಿಟ್ಟು ಹೋಗೋಣ, ಸುಮ್ಮನೆ ಒಂದು ತಿಂಗಳಾಗಲಿ ಹಂಗೆ. ಹೋಗಿ ನೋಡ್ಕೊಂಡು ಆಮೇಲೆ ಹೋಗಿ ಬರೋಕ್ಕಾಗುತ್ತೆ. ಒಂದು 2 ದಿನ ಸುಮ್ಕಿರಿ, ಹೋಗಿ ಅವಳು ಇನ್ನು ಇವತ್ತು ಸೀತಮ್ಮ ಏನು ಹೇಳ್ತಾಳೆ ಕೇಳಿ ಗೊತ್ತಾಗುತ್ತಲ್ಲ, ಅವ್ರು ಸೀತಮ್ಮ ಎಲ್ಲ ಹೇಳ್ತಿರ್ತಾಳೆ ಗೊತ್ತಾಗುತ್ತಲ್ಲ ಅಂತ ಹೇಳ್ಕೊಂಡು ಹೋಗಿರಿಂತಿ. ಅಲ್ಲ ಫೋನ್ ಮಾಡಿದ್ಲು ಅವ್ರ ಸೀತಾ, ಚೆನ್ನಾಗಿ ಕಡಮ್ಮ ಇವತ್ತೆ ಅದ್ದಾಗಿಂದ ನಾನು ಮಾಡ್ಯವಳೆಲ್ಲ ಬದುಕು ಮಾಡ್ಯವಳೆ, ಎಲ್ಲ ಬಟ್ಟೆ ಒಗ್ದಾಕಿದ್ಲಂತೆ, ಸೋಫಾದ ಮ್ಯಾಗಳವೆಲ್ಲ ಅವನ್ನೆಲ್ಲ ಒಗ್ದಾಕಿದ್ಲಂತೆ, ಎಲ್ಲನ ಗುಡ್ಡಗಳು ಗುಡ್ಸಿಳಂತೆ, ಮನೆ ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ತೊಳೆದ್ಲಂತೆ, ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಯವಳಂತೆ ಬದುಕೆಲ್ಲ. ಎದ್ದೆದ್ದಿಸ್ಕೆಲೆ ಹೋಗಿದ್ಲಂತೆ, ಇಲ್ಲಿ ತಿಂಡಿನೂ ಮಾಡಲಿಲ್ವಂತೆ, ಯಾತಿಲ್ವಂತೆ, ಎದ್ದೆದ್ದಿಸ್ಕೆಲೆ ಅಲ್ಲಿಗೆ ಹೋದ್ಲಂತೆ. ತಿಂಡಿ ಏನೋ ಯಾತ ಮಾಡಿದ್ಲು ಅಂತ ಕಣ ತಿಂಡಿನ. ಇದು ಪೂರಿ ಮಾಡಿ ಚಟ್ನಿ ಮಾಡಿದ್ಲಂತೆ. ಪೂರಿ ಚಟ್ನಿ ಮಾಡಿ ಆಮೇಲೆ ತಿರ್ಗಿ ಮಧ್ಯಾಹ್ನಕ್ಕೆ ಆತ ಮಾಡಿದ್ಲಪ್ಪ ಅನ್ನ ಸಾರು, ಮೊಳಕೆ ಹುಳಿ ಕಾಳು ಹುಳಿ ಮಾಡಿದ್ಲಂತೆ. ಮೊಳಕೆ ಹುಳಿ ಕಾಳು ಹುಳಿ ಅನ್ನ ಮುದ್ದೆ ಮಾಡಿ ಮಧ್ಯಾಹ್ನಕ್ಕೆ ಎಲ್ಲರಿಗೂ ಬಿಸಿ ಬಿಸಿ ಮುದ್ದೆ ಕಟ್ಟಿಕ್ಕಿದ್ಲು, ಚೆನ್ನಾಗಿ ಮಾಡಿದ್ಲು ಕಣ ಮೊಳಕೆ ಹುಳಿ ಕಾಳು ಸಾರು ಅಂತ ಅಂದ್ಲು. ಚೆನ್ನಾಗಿ ಮಾಡ್ತಾಳೆ ಸಾರು, ಒಂದಿಟ್ಟು ತಿಕ್ಲು ತಿಕ್ಲು ಬಿಟ್ಟಂಗೆ ಮಾಡಿ ಚೆನ್ನಾಗಿ ಮಾಡುತ್ತೆ ಹಂಗೆ. ಇಲ್ಲ ಹಂಗೆ ಆ ಥರ ನನಗೆ ಯಾತನ ಮಾಡಮ್ಮ ಪುಳಿಯೋಗರೆ ಗೊಜ್ಜ ಚಿತ್ರಾನ್ನ ಗೊಜ್ಜ ಅಂದರೆ ಅಂತ ಚೆನ್ನಾಗಿ ಮಾಡೋದು ಹಂಗೆ. ಇನ್ನೊಂದು ಸ್ವಲ್ಪ ಉಮ್ಮಂಗಿರೋದು ಹಂಗೆ ಮಾಡೋದು, ಚೆನ್ನಾಗಿ ಮಾಡೋದು ಮಾಡಿರಿ. ಮಾಡಲಿಲ್ಲ ಅಂದ್ರೆ ಇಲ್ಲ ತಲೆಗೆ ಹಾಕ್ಕೋಬೇಕು. ತಿಕ್ಲಿಡ್ ತಿಕ್ಲು ಬಿಟ್ಟಂಗೆ. ಹಂಗೆ ಒಂದೊಂದು ಸಣ್ಣ ಏನು ಮಾಡೋಕ್ಕಲ್ಲ ಬೇಜಾರು, ಅಯ್ಯೋ ಯಾಕೆ ಹಂಗಂತೀವಿ. ನಾನು ಈಗ ನನ್ಗೆ ಇವಾಗ ನಾನು ಆಡಿರೋದು ಅವಾಗ ನೆನೆಸ್ಕೊಂಡ್ರೆ ಥೋ ಏನಪ್ಪ ಅದು ನಾನು ಹಂಗೆ ಆಡಿದೆ ಅಮ್ಮಂಗಾಗುತ್ತೆ. ಏನು ಮಾಡೋಕ್ಕಾಗಲ್ಲ ಅಂತ ಕೆಟ್ಟಗಳಿಗೆ ಬಂದೇ ಬರ್ತವೆ, ಯಾರ ಜೀವನದಾಗ ಆಗಲಿಲ್ಲ ಅಂತ ಬಂದೇ ಬರುತ್ತೆ.
ಏನು ಮಾಡೋದು ಹೇಳು? ನನ್ಗೆ ಇವಾಗ ನಾನು, ಅಯ್ಯೋ ದೇವ್ರು, ನಾನು ಸ್ನೇಹಂಗೆ ನಾತಾಡ್ತಿದ್ದೆ ಮಗ ಅವತ್ತು. ನನಗೆ ಹೇಳಕ್ಕೆ ಮಾಕಿಲ್ಲ ಕಣ ಯಾರಿಗೇ ಆಗಲಿ. ನೀನು ಏನೋ ನಾನು ಕಲಕಾಯಿ ನನಗೆ ಹೇಳಕ್ಕೆ ಮಕನೇ ಇಲ್ಲ ಇವತ್ತು. ಏ ಬಿಡು, ನಾನೇನು ಸುಮಾರು ಕಡಿಲ್ಲ ಕಂಪ್ನಿ ಸುಮ್ಮನೆ ಅಂತ ಏನೋ ಅಲ್ಗೂ ಮನ್ಸು ತಡಿಯಲ್ಲ, ಯಾರಿಗಾನ ಒಂದಿಟ್ಟು ಹೇಳ್ತೀನಿ, ಏನು ಮಾಡೋಣ. ಅವಾಗ ಹಂಗೆ ಬುದ್ಧಿ ಇರಲ್ಲ ಸಿಟ್ನಾಗೆ, ಏ ಬಿಡು, ನಾನು ಮಾಡಿದ್ದೆ ಸರಿ, ನಾನು ಯಾಕೆ ತಗ್ಬೇಕು ಅವರಿಗೆ, ನಾನು ಯಾಕೆ ತಗ್ಗೋಗ್ಬೇಕು ಅಂಬ ಸಿಟ್ಟು ಬಂದಿರುತ್ತಲ್ಲ, ಅವಾಗ ಹಿಂಗೆ ನಾನೇನು ಮಾತಾಡೋಣ, ನಾನೇನು ಹೇಳೋಣ ಅಂತೇಳಿ ಇಲ್ಲದ್ದು ಇದು ಬಂದಂಗೆ ಆಗುತ್ತೆ ತಲೆಯಾಗಿ. ನನಗೆ ಮತ್ತೆ ಆಗದು ಹೇಳು. ಇದು ನಮ್ಮ ಸ್ನೇಹಮ್ಮ ಒಂದೀಟು ವಂಗ ಚೆನ್ನಾಗಿತ್ತು, ಯಾತು ಮಾತಾಡ್ತಿರ್ಲಿಲ್ಲ, ಯಾತು ಜೋರಾಗಿರಲಿಲ್ಲ. ಆಗ ಅವಳ ಜೊತೆ ಸೇರ್ಕೊಂಡು ಇಲ್ಲದ ಮಾತಾಡೋದು ಕಲ್ತು ಹಂಗೆ ಮಾಡ್ಕೊಂತ ಇಲ್ಲದ್ದೆಲ್ಲ. ಜ್ಯೋತಿ ಎಂಬುದನ್ನು ಹಂಗೇನೆ ಹಾಳು ಮಾಡುತ್ತೆ, ಯಾರ್ಗಾನ ಒಳ್ಳೆಯವ್ರ ಸಂಘ ಮಾಡಬೇಕು. ನಾಳೆ ಶಾಂತಕ್ಕ ಇಲ್ಲಿ ಬಂದೈತಿ, ನಾನು ಹೋಗ್ಲಿಲ್ಲ, ಅತ್ತ ಅದಕ್ಕೆ ಬಂದೈತಿ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೋದ್ಲಂತೆ ಭಾಗ್ಯಮ್ಮ. ಓ ನಮ್ಮ ಸ್ನೇಹಮ್ಮ ಏನಂದ್ಲು? ಏ ಹಂಗೆ ಅವಳಾಡು, ನನಗೆ ಹೇಳೋದ್ಲು ಬಂಜಂಟಿ, ನೀನು ಒಬ್ಬಳೇ ನನಗೆ ಹೇಳಕ್ಕೆ ಬರ್ತಿದ್ದು ಅಂತ ಹೇಳಿ ಹೊತ್ಲು. ಹೇಳ್ಬೇಡ ಕಣಮ್ಮ, ಸೆನಕ್ಕಿರು ಅಂತ ಹಿಂಗೆ ಏನು ದುಃಖ ದುಃಖಿಸ್ಕೊಂಡು ದುಃಖ ದುಃಖಿಸ್ಕೊಂಡು ಹೊತ್ಬಿಟ್ಲು ನನ್ನಂತ ನೋಡಿ. ಅಳ್ಬೇಡ, ಸೇನ ಕಿತ್ಕೊಂಡು ಹೋಗು, ಸೇನಕ್ಕಿರು ಹೋಗು, ಅದೇ ನಿನ್ನ ಗಂಡನ ಮನೆ, ನೀನು ಅಲ್ಲೇ ಇರಬೇಕು ಅಂತಂದೆ. ಸರಿ ಆಯ್ತು ಆಂಟಿ ಅಂತ ಹಂಗೆ ಹಿಂಗೆ ಒಳ್ಳೆ ಕಣಮ್ಮ. ನನಗೆ ಒಂಥರ ಅವಳು ಬಂದಂಗೆ ಪಾಪ, ನಿಜ ನನಗೆ ಒಂಥರ ಅವಳು ಬಂದಂಗೆ ಆಯ್ತು. ಅಳೋ ಅಂಥದ್ದೇನಾಗೈತಂತೆ ಅಂಥದ್ದು? ನೀನು ಇಲ್ಲೇನೇನನ್ನು ಯಾರನ ಇಲ್ಲಿರ್ಬೇಡ ಅಂದವ್ರೆ, ಅಲ್ಲಿರ್ಬೇಡ ಅಂದರೆ ಅವಳ ಪಾಡಿಗೆ ಅವಳು ಇದ್ಲಪ್ಪ, ಅಳೋ ಅಂಥದ್ದೇನಾಗೈತಿ? ಅದೇ ಬಾಯಿ ಇಲ್ದಂಗೆ ಆಗಿತ್ತು, ಅವ್ನು ಹೇಳ್ದಂಗೆ ಕೇಳ್ತಿರ್ಲಿಲ್ಲ ಏನಿಲ್ಲ ಅಂತ. ನೋಡಿ ಇವಾಗ ಹೋಗ್ಬೇಕಾತು, ಹೋಗ ಅಲ್ಲೇ ಚೆನ್ನಾಗಿರ್ತೀನಿ ಅಂತ ಅಲ್ಲೇ ನಾನು ಹೇಳಕ್ಕೆ ಹೋಗ್ತಿದ್ನಲ್ಲ ಹಿಂಗೆ, ಅಲ್ಲ ಅತ್ಕೊಂಡು ಬಿಡ್ರಿ, ಗುದ್ದಾಡಬೇಡ್ರಿ, ನನಗೆ ಗುದ್ದಾಡ್ತೀರಿ ಗುದ್ದಾಡಬೇಡ್ರಿ ಅಂತ ಹೋಗ್ತಿದ್ದೆ. ಹಿಂಗೆ ಮಾತಾಡ್ಸ್ಕೊಂಡು ಯಾವಾಗ್ಲೂ ಮಾತಾಡ್ತಿದ್ನಲ್ಲ, ಅದಕ್ಕೆ ನಾನು ನೋಡಿ ಮತ್ತು ಬಿಟ್ಲಿ. ಅಮ್ಮರಿಗೆ ಹೇಳ್ದಾರಮ್ಮ ಅಂದೆ. ನಾನು ಯಾರಿಗೂ ಹೇಳಿಲ್ಲ ಕಣಾಂಟಿ, ಯಾರಿಗೂ ಹೇಳಕ್ಕೆ ಹೋಗಲ್ಲ, ನಾನು ಯಾರನ್ನೂ ಮಾತಾಡ್ಸೋಕೆ ಹೋಗಲ್ಲ, ಎಲ್ಲಾರನ್ನೂ ಬೇಜಾರು ಮಾಡ್ಸಿದ್ದೀನಿ, ಆ ಮಕ್ಳು ಇಕ್ಕೊಂಡು ಯಾರನ್ನ ಯಾಕೆ ಮಾತಾಡ್ಸೋಕೆ ಹೋಗೋಣ ಅಂತ ದುಃಖ ದುಃಖಿಸ್ಕೊಂಡು ದುಃಖ ದುಃಖಿಸ್ಕೊಂಡು ಹತ್ಬಿಡ್ತು. ಎದ್ದೆಸ್ಕೆಲ್ಲ ಹೋದ್ರಮ್ಮ. ಎಲ್ಲ ತುಂಬ್ಕೊಂಡು ಇನ್ನು ಸ್ವಲ್ಪ ದಿನ ಹೋಗಲ್ಲ ನಾನು ಶಾಂತಕ, ಒಂದು ತಿಂಗಳಾಗಲಿ ಹಂಗೆ ಒಂದು ತಿಂಗಳಾದ್ಮೇಲೆ ಹೋಗ್ತೀವಿ. ಚೆನ್ನಾಗಿದ್ರೆ ತಿರ್ಗಿ ನಾನು ಮಾತಾಡಿದ್ರೆ ಅಷ್ಟೇ, ನಾವೇನು ಹೋಗಲ್ಲ, ಹಂಗೆ ಬಿಸ್ಕೊಂಡಿರ್ತೀವಿ. ಏನೋ ಚೆನ್ನಾಗಿದ್ದಾಳೆ ಇನ್ನು ಅಂತಂದರೆ ಹೋಗ್ತೀವಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.